ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಮತದಾರರಿಗೆ ಮತ ಚಲಾಯಿಸೋದಕ್ಕೆ ಅವಕಾಶವನ್ನೇ ನೀಡದೆ ಬಿಜೆಪಿ ಚುನಾವಣೆಗಳನ್ನ ಗೆಲ್ತಾ ಇದೆಯಾ? ಮತದಾರರ ಪಟ್ಟಿಗೇನೆ ಕತ್ತರಿ ಹಾಕೋದು ಈಗ ಇವಿಎಂಗಳಿಗಿಂತ ದೊಡ್ಡ ಸಮಸ್ಯೆ ಆಗಿದೆಯಾ? ಮತದಾರರಿಗೆ ಮತ ಚಲಾಯಿಸೋದಕ್ಕೆ ಅವಕಾಶವನ್ನ ನೀಡದೇ ಇದ್ದಾಗ ಪ್ರಜಾಪ್ರಭುತ್ವ ಅನ್ನೋದಕ್ಕೆ ಏನ್ ಅರ್ಥ ಇದೆ? ಸಾಂಪ್ರದಾಯಿಕವಾಗಿ ವಿಪಕ್ಷಗಳನ್ನ ಬೆಂಬಲಿಸುವಂತ ಮತದಾರರ ಹೆಸರುಗಳನ್ನ ತೆಗೆದು ಹಾಕೋದಕ್ಕೆ ಬಿಜೆಪಿ ಚುನಾವಣಾ ಅಧಿಕಾರಿಗಳ ಮೇಲೆ ಒತ್ತಡ ಹೇರ್ತಾ ಇದೆಯಾ? ಫಾರೂಖಾಬಾದ್, ಮೀರತ್ ಮತ್ತೆ ಚಾಂದಿನಿ ಚೌಕ್ ಲೋಕಸಭಾ ಕ್ಷೇತ್ರಗಳ ಕುರಿತಾದ ತನಿಖಾ ವರದಿಯಲ್ಲಿ ನ್ಯೂಸ್ ಲಾಂಡ್ರಿ ಕಂಡುಕೊಂಡಿರೋದೇನು? ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಇರುವಂತಹ ನಿಯಮಗಳನ್ನ ಚುನಾವಣಾ ಆಯೋಗಗಳು ಹೇಗೆ ಉಲ್ಲಂಘಿಸಿವೆ? ಮತದಾರರ ಪಟ್ಟಿ ತಿದ್ದುವಿಕೆ ಈ ಹೊಸ ಪ್ರವೃತ್ತಿಯ ಬಗ್ಗೆ ಹಿಂದಿನ ಚುನಾವಣಾ ಆಯುಕ್ತರು ಏನ್ ಹೇಳ್ತಾರೆ? ವಿಪಕ್ಷಗಳು ಇವಿಎಂನಲ್ಲಿ ಏನೋ ನಡೀತಾ ಇದೆ ಅಂತ ತಲೆ ಕೆಡಿಸ್ಕೊಂಡಿರುವಾಗ ಬಂದಿರುವಂತ ಈ ಹೊಸ ವರದಿಯೊಂದು ಇವಿಎಂಗೂ ಮೊದಲೇ ಹೇಗೆ ಮತಗಳೇ ಇಲ್ಲದ ಹಾಗೆ ಮಾಡ್ಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಬೆಳಕು ಚೆಲ್ಲಿದೆ. ಅದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದೀವಿ. ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.